ಆ ಕುಟುಂಬದ ಒಂದು ಯಾವತ್ತೂ ಒಂದು ಧ್ಯೇಯ ವಾಕ್ಯ ಇದೆ, ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ. ಈ ಒಂದು ಸಣ್ಣ ಅವ್ರಿಗೆ ಏನೋ ಈ ತರ ಸಾಧನೆ ಕರೆಸಿ ಅವ್ರಿಗೆ ಪುಣ್ಯ ಬರೋದಿಲ್ಲ, ಇಡೀ ಊರಿಗೆ ಪುಣ್ಯ. ಅವನೇ ನಾಯಕ. ಅದಕ್ಕೆ ಅವರಿಗೆ ನಾಲ್ವಡಿ ಕೃಷ್ಣ ರಾಯರು ಒಡೆಯರು ಅವರಿಗೆ ಆದರ್ಶ. ಅವ್ರಿಗೊಂದು ಕಲ್ಪನೆ ಇದೆ, ದಕ್ಷಿಣ ಕರ್ನಾಟಕ ಹೇಗೆ ಮೈಸೂರು ಇದೆಯೋ ಹಾಗೆ ಈ ಭಾಗವನ್ನ ಮಾಡಬೇಕು ಅಂತ. ಇವತ್ತು ಸಕ್ಕರೆಯ ಮೂಲಕ ಇವತ್ತು ಎಥೆನಾಲ್ ಅನ್ನು ತಯಾರು ಮಾಡುವಂತಹ ಸಂದರ್ಭದಲ್ಲಿ ಇಡೀ ಏಷ್ಯಾ ಖಂಡದಲ್ಲಿ ಸೆಕೆಂಡ್ ಲಾರ್ಜೆಸ್ಟ್. ಪ್ರತಿನಿತ್ಯ ಇಪ್ಪತ್ತೈದು ಲಕ್ಷ ಲೀಟರ್ ನೀವು ಎಥೆನಾಲ್ ತಯಾರು ಮಾಡ್ತೀವಲ್ಲ, ಅದು ಕೇವಲ ಇಂಧನ ಅಲ್ಲ, ಅದರಿಂದ ಗ್ಲೋಬಲ್ ವಾರ್ಮಿಂಗ್ ಅನ್ನು ತಪ್ಪಿಸಬಹುದು. ಇಡೀ ಜಗತ್ತು ಇವತ್ತು ಗ್ಲೋಬಲ್ ವಾರ್ಮಿಂಗ್ ಬಗ್ಗೆ ಮಾತಾಡ್ತಾ ಇದೆ. ಪಾಯ್ಸನ್, ಕ್ಯಾನ್ಸರ್, ಸಾವಿರ ಸಾವಿರ ಜನ ಗೊತ್ತಾಗಲ್ದೇ ಸಾಯ್ತಾ ಇದ್ದಾರೆ ಕ್ಯಾನ್ಸರ್ ಇವೆಲ್ಲ ಬರೋದ್ರಿಂದ. ಈ ರೀತಿ ಎಥೆನಾಲ್ಗಳು ಮಾಡೋದ್ರಿಂದ, ಆ ಥರ ವೆಹಿಕಲ್ಗಳು ಬರೋದ್ರಿಂದ, ಸಿ ಎನ್ ಜಿ ಇವೆಲ್ಲ ಬರೋದ್ರಿಂದ ಒಂದು ವಾತಾವರಣ ಸರಿಯಾಗುತ್ತೆ. ಅದರಿಂದ ಈ ಅವರು ಮತ್ತು ಹೇಗೆ ನಮ್ಮ ಸಂಗಮೇಶ್ ನಿರಾಣಿ ಅವ್ರದ್ದು ಕನಸಿದೆ, ಅವರು ಹೇಗೆ ಕಾಳಿ ನದಿಗಳ ಜೋಡಣೆ ಆಗಿದೆ ಹಾಗೆ ಇಲ್ಲಿ ಕೂಡ ಜೋಡಣೆ ಆಗ್ಬೇಕು ಅನ್ನೋದು ಅವು ಬಹು ದಿನಗಳ ಕನಸಾಗಿ ಆಗಿದೆ. ಬಹುತೇಕ ಅವೆಲ್ಲವೂ ಕಾಣ್ತದೆ ಇನ್ನು ಮುಂದೆ ಹಂತ ಹಂತವಾಗಿ ಅವೆಲ್ಲವೂ ಕೃಷ್ಣಾರತಿ ಶುರು ಆಗಿದೆ. ಆ, ಮತ್ತು ಕೃಷ್ಣ ಹೆಂಗ್ ಕುಂಭಮೇಳದ ಮಾದರಿಯಲ್ಲಿ ನಾಳೆ ಕುಂಭ ಸ್ನಾನನೂ ಆಗುತ್ತೆ. ಹಂತ ಹಂತವಾಗಿ ಈ ಭಾಗದ ಜನಗಳಿಗೆ ಅನು ಅನುಕೂಲ ಆಗುತ್ತೆ.
ತಾವಾಗ್ಲೇ
ಅಂದ್ರೆ ಭಾರತದ ಬಗ್ಗೆ ಯಾವ ಆಲೋಚನೆ ಇತ್ತು, ಯಾವ ಕಲ್ಪನೆ ಇತ್ತು, ದೇಶ ವಿದೇಶ ಹೋಗ್ತಾ ಇತ್ತು. ಯಾರಿಗೂ ಈ ದೇಶದಲ್ಲಿ ಇಂಥ ಒಬ್ಬ ಈ ದೇಶಕ್ಕೆ ಒಬ್ಬ ಶ್ರೇಷ್ಠ ನಾಯಕ ನರೇಂದ್ರ ಮೋದಿಜಿ ಅವರು ಬರ್ತಾರೆ ಅಂತ ಯಾರು ಕೂಡ ಕಲ್ಪನೆ ಮಾಡಿಲ್ಲ. ಅದು ಹತ್ತು ಹದಿನೈದು ವರ್ಷದಲ್ಲಿ ನರೇಂದ್ರ ಮೋದಿಜಿ ಅವರು ಮಾಡಿರುವಂತಹ ಸಾಧನೆ ಭಾರತ ತಲೆ ಎತ್ತಿ ನೋಡುವಂತ ವಿಶ್ವಗುರು ಆಗುವಂತದ್ದು ಇದೆ. ಹಾಗಾಗಿ ನರೇಂದ್ರ ಮೋದಿಜಿಯವರು ಎಲ್ಲವೂ ಅವ್ರು ಮಾಡಕ್ಕಾಗಲ್ಲ. ಕೆಲವು ಅವ್ರ ಕಣ್ಣು ಆಗ್ಬೇಕಾಗತ್ತೆ, ಕೆಲವು ಕೈಗಳಾಗ್ಬೇಕಾಗತ್ತೆ, ಕೆಲವು ಕಿವಿಗಳಾಗ್ಬೇಕಾಗತ್ತೆ. ಅಂದ್ರೆ ಅವರ ಕೈ ಕಾಲು ಕಿವಿಗಳಾಗಿ ಇವರೆಲ್ಲರೂ ಇಂತ ಈಗ ನೀವು ಉತ್ತರ ಪ್ರದೇಶಕ್ಕೆ ಯೋಗಿ ಆದಿತ್ಯನಾಥ್, ನಾವೆಲ್ಲ ಉತ್ತರ ಪ್ರದೇಶ ಚಿಕ್ಕ ವಯಸ್ಸಿನಿಂದ ನಾವು ಕುಂಭಮೇಳ ಅಲ್ಲಿ ಆ ಭಾಗದಲ್ಲಿ ಅಭಿವೃದ್ಧಿ ಮಾಡಿದ್ವಿ. ಅಲ್ಲಿ ಅಲ್ಲಿ ಆವಾಗಿನ ಉತ್ತರ ಪ್ರದೇಶ ಅದು ಉತ್ತರ ಪ್ರದೇಶಕ್ಕೆ ಉತ್ತಮ ಪ್ರದೇಶ ಆಗಿದೆ. ಆವಾಗ ನೀವು ಕಾಶಿಗೆ ಹೋಗೋದಕ್ಕೂ ಈಗ ಹೋಗೋದಕ್ಕೂ ಬಹಳ ಅಜಗಂತರ ಆಗಿದೆ. ಈಗ ಮೊದಲು ಬಂದು ಕೃಷ್ಣಾ ನದಿ ತಟ ನೋಡ್ಬೇಕು, ಈಗ ನೋಡೋದು ಬಹಳ ವ್ಯತ್ಯಾಸ ಇದೆ. ಅದು ನೋಡಿ ಜನಗಳಲ್ಲೇನೆ ನೋಡಿ ಕೃಷ್ಣಾರತಿಯನ್ನ, ಅದು ಇದೊಂದು ದೊಡ್ಡ ಶಕ್ತಿ ಅಲ್ವಾ. ಆ ಗ್ಲಿಮ್ಸ್ ಅನ್ನ ಹೇಗೆ ಈ ಕಡೆ ನೀವು ಪಕ್ಕಕ್ಕೆ ನೀವು ಮಹಾರಾಷ್ಟ್ರಕ್ಕೆ ಹೋದ್ರೆ ದೇವೇಂದ್ರ ಫಡ್ನವೀಸ್ ಅದಾನ, ಹಾ ನರೇಂದ್ರ ಬೇರೆ ಅಲ್ಲ ದೇವೇಂದ್ರ ಬೇರೆ ಅಲ್ಲ ಅಂತ ಹೇಳ್ತಾರೆ. ಸೊ ಹಾಗೆ ಮೋಸ್ಟ್ ವಿಷನರಿ ನಾಯಕರು ನಮ್ಮ ಮುರುಗೇಶ್ ನಿರಾಣಿ. ಅದನ್ನು ಮೊದಲಿಂದಲೂ ಕಂಡಿದ್ವಿ
ಈ ಭಾಗದ ಜನತೆಗೆ ಈ ಕಾರ್ಯಕ್ರಮ ತಾವು ಗುರುಗಳಾಗ್ತಾರೆ.
ನೋಡಿ. ಇದನ್ನ ಯಾವಾಗಲೂ ಸದಾಕಾಲ ಬರ್ತದೆ. ಹಲವು ಮಾತೆಯನ್ನು ನೀನಿನ್ನ ಪಾದಕ್ಕ ನೆಲವೇ ತೀರ್ಥೆಂದು ಜಲವೇ ಪಾವಳತೆ ಸಂಗಮ ತೀರ್ಥವೇ ಹಿರಿಯರಾಗಿ. ಇಂಥ ಒಂದು ಸಂದರ್ಭದಲ್ಲಿ ತಾವೆಲ್ಲ ಬಂದು ಈ ಪಾವನಗಳಿಗೆ ಸುಮ್ಮನೆ ಇಲ್ಲಿ ಬಂದು ಸುಮ್ಮನೆ ಸಂತರ ಒಂದು ದೃಷ್ಟಿ ನಿಮ್ಮ ಮೇಲೆ ಬಿದ್ದರೆ ನೀವು ಪಾವನ ಆಗ್ತೀರಿ. ಅವರ ಒಂದು ಆಶೀರ್ವಾದ, ಅವರ ಒಂದು ಒಂದು ಸಣ್ಣ ವಾಣಿ ನಿಮ್ಮ ಬದುಕಿನಲ್ಲಿ ಅಗಾಧವಾದ ಪರಿಣಾಮ ಬೀರ್ತದೆ. ಯಾಕಂದ್ರೆ ತಮಂದಗನ ಜ್ಯೋತಿ ಕಿರಣ ತಮಸು ಪಾರದಯ್ಯ. ಬಹಳ ಅಂಧಕಾರ ಇರ್ತದೆ, ಅದರ ಒಂದು ಸಣ್ಣ ಪುಟ್ಟ ದೀಪ ಆ ಅಂಧಕಾರವನ್ನು ತೆಗಿತದೆ. ಹಾಗಾಗಿ ಒಂದು ಸಂತರ ನುಡಿ, ಒಂದು ಸಂತರ ದರ್ಶನ, ಒಂದು ಹನಿ ನಾವು ಮೈ ಮೇಲೆ ಕೊಟ್ಟ ಜಲ ಇದೆ ಅಲ್ಲ, ಅದು ಬಹಳ. ಯಾಕಂದ್ರೆ ನಾಳೆ ಕೇವಲ ಕೃಷ್ಣ ಜಲ ಇಲ್ಲ ಇರಲ್ಲ, ಈ ಹಿಮಾಲಯದಲ್ಲಿರುವಂತಹ ಆ ಭಾಗದಲ್ಲಿ ಎಲ್ಲಾ ನದಿಗಳ ಜಲವನ್ನು ತಂದಿದ್ದಾರೆ. ಸ್ವತಃ ಮಾನಸ ಸರೋವರ. ಅದನ್ನು ಕೂಡ ನಾವು
ನೀವು ಮಾಡ್ಬೇಕಲ್ಲ ಅದನ್ನ ನಾವು ಅಲ್ಲ, ಈಗೆಲ್ಲ ನಿಮ್ಮ ಓಣವ್ರು ಮಾಡ್ಬೇಕು. ಒಂದು ಒಳ್ಳೆ ಮಳೆ ಹೆಂಗೆ ಹೇಳ್ತೀರಿ, ಚಾ ತರೋ ಸರ್ ಹೆಂಗೆ ಇದು.